ಹಲೋ. ಎಲ್ಲ ಆತ್ಮೀಯ ಬಂಧುಗಳೇ, ಬಂದಿರುವಂತ ಎಲ್ಲ ತಾಯಂದ್ರೆ, ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳೇ, ಬಂದಿರುವಂತ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತಾ ಒಂದು ಜೋರಾದ ಜಯಘೋಷ ಹಾಕ್ಬೋದಾ? ಭಾರತ್ ಮಾತಾ ಕಿ! ಎರಡು ಕೈ ಎತ್ತಿ ಹೇಳ್ಬೇಕು, ಭಾರತ್ ಮಾತಾ ಕಿ! ಒಂದೇ ನರೇಂದ್ರ ಮೋದಿ ಅವರಿಗೆ, ಆರ್ ಅಶೋಕಣ್ಣ ಅವರಿಗೆ, ತೇಜಸ್ವಿ ಸೂರ್ಯ ಅವರಿಗೆ, ಶೋಭಾ ಜಗದೀಶ್ ಅವರಿಗೆ, ವೇದಿಕೆ ಮೇಲಿರುವಂತ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರೇ, ನಮ್ಮೆಲ್ಲ ಪ್ರಮುಖರೇ, ಈ ಒಂದು ಕಾರ್ಯಕ್ರಮಕ್ಕೆ ಇಂದಿನ ಉತ್ತರಳ್ಳಿ ಭಾಗದಲ್ಲಿ ಶಾಸಕರಾಗಿ, ಉಪಮುಖ್ಯಮಂತ್ರಿಗಳಾಗಿ, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇರುವಂತ ಆರ್ ಅಶೋಕಣ್ಣ ಅವರು ಬಂದಿದ್ದಾರೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ತೇಜಸ್ವಿ ಸೂರ್ಯ ಅವರು ರಾಜ್ಯದ ವಿಷಯ ಇರಲಿ, ದೇಶದ ವಿಷಯ ಇರಲಿ, ಸಂಸತ್ತಿನಲ್ಲಿ ಗಟ್ಟಿಯಾದ ಧ್ವನಿಯಲ್ಲಿ ಯಾರಾದರೂ ಮಾತಾಡಿದ್ರೆ ಅದು ತೇಜಸ್ವಿ ಸೂರ್ಯ ಅವರು. ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ, ಕರ್ನಾಟಕದ ಬಗ್ಗೆ ಮಾತಾಡುವಂತದನ್ನ ನಾವೆಲ್ಲ ನೋಡಿದ್ದೇವೆ. ಅವ್ರಿಗೊಂದು ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಸ್ವಾಗತ ಕೋರೋಣ ಬಂಧುಗಳೇ. ಈ ದಿನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರು ವರ್ಷ ಆಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆದಂತಹ ಸಂಘ ಇದಪ್ಪ ಒಂದೈದು ನಿಮಿಷ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆದಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರು ವರ್ಷ ಕಂಪ್ಲೀಟ್ ಆಗುವಂತ ಸಂದರ್ಭದಲ್ಲಿ ಇವತ್ತು ಎಲ್ಲ ಕಡೆ ಪಥಸಂಚಲನ ಆಗಿದೆ. ಅದ್ಭುತವಾಗಿ ಸ್ವಾಗತವನ್ನ ಕೂಡ ಮಾಡಿದ್ದಾರೆ. ಬಂಧುಗಳೇ, ನಿಮ್ಮ ಆಶೀರ್ವಾದದಿಂದ ಶಾಸಕನಾಗಿ ಇಲ್ಲಿ ಸುಮಾರು ಹದಿನೆಂಟು ವರ್ಷ ಆಗ್ತಾ ಬಂದಿದೆ. ಇನ್ನೆರಡು ವರ್ಷ ಆದ್ರೆ ಇಪ್ಪತ್ತು ವರ್ಷನೂ ಆಯ್ತು. ನಿಮ್ಮ ಆಶೀರ್ವಾದದಿಂದಲೇ ಬೆಳೆದು ಬಂದಿರುವಂತದ್ದು. ಈ ಭಾಗದಲ್ಲಿ ಹಿಂದೆ ನಮ್ಮ ಉತ್ತರಳ್ಳಿ ಶಾಸಕರಾಗಿ ಅಶೋಕಣ್ಣ ಕೆಲಸ ಮಾಡಿದ್ರು. ತುಂಬಾ ಜವಾಬ್ದಾರಿಯಿಂದ ನನಗೆ ಇಲ್ಲಿ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ಬ ನಾಗರಿಕರು ಮತದಾರರನ್ನ ತಂದೆ ತಾಯಿಯ ರೀತಿ, ತಮ್ಮ ಕುಟುಂಬದ ರೀತಿಯಲ್ಲಿ ನೋಡ್ಕೋಬೇಕು ಅನ್ನೋ ಮಾತನ್ನ ಅಶೋಕಣ್ಣ ಅವರು ಹಿಂದೆ ಕೂಡ ನಿಮ್ಗೆ ಅನೇಕ ಬಾರಿ ಹೇಳಿದಂಥದ್ದು ಕೂಡ ನಾನು ನೆನಪು ಮಾಡ್ಕೊತೇನೆ ಬಂಧುಗಳೇ. ಇವತ್ತು ನಾವೆಲ್ಲ ಕೂಡ ಬೊಮ್ಮನಹಳ್ಳಿಯಲ್ಲಿ, ಏ ಅಲ್ಲೇನೋ ಸ್ಟಾರ್ಟ್ ಆಗಿಲ್ಲ, ಅಲ್ಲೇನೋ ಪ್ರಾರಂಭ ಆಗಿಲ್ಲ, ಆರಾಮಾಗಿರಿ. ಇನ್ನೂ ಹದಿನೈದು ಇಪ್ಪತ್ತು ನಿಮಿಷ ಆಗುತ್ತೆ, ಆರಾಮಾಗಿರಿ, ಏನು ಪ್ರಾರಂಭ ಆಗಿಲ್ಲ. ತಾವೆಲ್ಲ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಮನೆಗೆ ಕಾವೇರಿ ನೀರನ್ನ ಕೊಡುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ರಸ್ತೆ ಇರ್ಬೋದು, ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಸ್ಟೇಡಿಯಂ ಇರ್ಬೋದು, ಈಗ ನಾವು ಕೊಟ್ಟಿರುವಂತ I T I layout play ground ಇರ್ಬೋದು, ಕೆರೆಗಳ ಅಭಿವೃದ್ಧಿ ಮತ್ತು ನಮ್ಮ ವಂಸಂದ್ರ ಗ್ರಾಮಕ್ಕೆ ಈ ಭಾಗ ಎಲ್ಲ ಸೇರೋದು ಅಂದ್ರೆ ನಿಮ್ಗೆಲ್ಲ ಆಶ್ಚರ್ಯ ಆಗುತ್ತೆ. ಈ ಹೊಸಪಾಳ್ಯದವರು ಕೂಡ ವಂಸಂದ್ರದ ಕೆರೆ ವಂಸಂದ್ರದ ಗ್ರಾಮಕ್ಕೆ ಸೇರುವಂತದ್ದು. ಈ ಭಾಗದ ಸಮಗ್ರ ಅಭಿವೃದ್ಧಿ ಮಾಡುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲ ಸೇರಿ ಮಾಡಿದ ಬಂಧುಗಳೇ. ಇವತ್ತು ಮೆಟ್ರೋ ನಮ್ಮ ಭಾಗದಲ್ಲಿ ನರೇಂದ್ರ ಮೋದಿ ಅವರ ಒಂದು ಆಶೀರ್ವಾದದಿಂದ ನಮ್ಮ ತೇಜಸ್ವಿ ಸೂರ್ಯ ಅವರು, ಅಶೋಕ್ ಅಣ್ಣ ಅವರು, ನಾವು ಒಟ್ಟಿಗೆ ಸೇರಿ ಮೆಟ್ರೋ ಆಗ್ಬೇಕು ಅಂತೇಳಿ ಗಾರೆಬಾವಿ ಪಾಳ್ಯದಲ್ಲಿ ದೇವಸ್ಥಾನ ಅಡ್ಡ ಇತ್ತು, ನಿಮ್ಗೆಲ್ಲ ಗೊತ್ತಿದೆ. ಮೆಟ್ರೋ ಇಂದ ಜಾಗ ಕೊಡಿಸಿ ದೇವಸ್ಥಾನವನ್ನ ಕಟ್ಟಿಸಿ ಮೆಟ್ರೋವನ್ನ ಓಡ್ಲಿಕ್ಕೆ ಪ್ರಾರಂಭ ಮಾಡಿಸೋದಕ್ಕೆ ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿಯವರು ಬಂದಿದ್ರು. ಅವರು ಬಂದು ಉದ್ಘಾಟನೆ ಮಾಡಿದಂಥದ್ದು ನಮ್ಮ ಮೆಟ್ರೋ ಬೊಮ್ಮಸಂದ್ರ ಇಂದ ನಮ್ಮ ಆರ್ ವಿ ರೋಡ್ವರೆಗೂ ಕೂಡ, ಕಾಲೇಜ್ವರೆಗೂ ಕೂಡ ಇವತ್ತು ಆಗಿದೆ ಬಂಧುಗಳೇ. ಲಕ್ಷಾಂತರ ಜನ ಇವತ್ತು ಮೆಟ್ರೋದಲ್ಲಿ ಓಡಾಡ್ತಾ ಇದ್ದಾರೆ. ಕೇಂದ್ರದ ಅನುದಾನ ಇವತ್ತು ಮೆಟ್ರೋ ಮೂಲಕ ಜನಗಳನ್ನ ತಲುಪಿದೆ ಬಂಧುಗಳೇ. ಇವತ್ತು ಶೋಭಾ ಜಗದೀಶ್ ಗೌಡರು ನಮ್ಮೊಟ್ಟಿಗೆ ಬಂದಿದ್ದಾರೆ. ಹಿಂದೆ ತಮಗೆಲ್ಲ ಕೂಡ ಗೊತ್ತಿದೆ, ಇಲ್ಲಿ ಒಂಬತ್ತು ಜನ ಕಾರ್ಪೊರೇಟರ್ಗಳಿದ್ರು. ಅದರಲ್ಲಿ ಎಂಟಕ್ಕೆ ಎಂಟು ಬಿಜೆಪಿ ಇತ್ತು, ಒಂದು ನಮ್ಮ ಶೋಭಾ ಜಗದೀಶ್ ಗೌಡರು ಕೂಡ ಗೆದ್ದಿದ್ರು. ಇವತ್ತು ಶೋಭಾ ಜಗದೀಶ್ ಗೌಡರು ಕೂಡ ನಮ್ಮೊಟ್ಟಿಗೆ ಬಂದ ಮೇಲೆ ಇಲ್ಲಿ ಕಾಂಗ್ರೆಸ್ ಮುಕ್ತ ಆಗಿದೆ, ಕಾಂಗ್ರೆಸ್ ಖಾಲಿ ಆಗಿದೆ ಬಂಧುಗಳೇ. ಇನ್ಯಾರು ಕಾಂಗ್ರೆಸ್ ಅಲ್ಲಿ ಉಳಿದಿಲ್ಲ. ಇನ್ನು ಅನೇಕರು ಕೂಡ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಗೆ ಬರ್ಲಿಕ್ಕೆ ಈಗಾಗಲೇ ಇನ್ನೂ ಮೂರ್ನಾಲ್ಕು ಜನ ರೆಡಿ ಇದ್ದಾರೆ. ನಿಮಗೆಲ್ಲ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಂಧುಗಳೇ. ಇವತ್ತು ಮಂಗಮ್ಮನ ಪಾಳ್ಯದಲ್ಲಿ ಜಗದೀಶ್ ಗೌಡರನ್ನ ಸೇರಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಅನೇಕ ಕಿರಿಕಿರಿಗಳನ್ನ ಮಾಡುವಂತ ಪ್ರಯತ್ನ ಮಾಡಿದ್ರು. ಜಗದೀಶ್ ಗೌಡರಿಗೆ ದಿನ ಹೋಗಿ ನೀವು ಹೋಗ್ಬೇಡಿ ಅನ್ನೋ ಮಾತನ್ನ ಹೇಳಿದ್ರು. ಆದ್ರೆ ಮೋದಿಜಿಯವರ ಒಂದು ಅಭಿವೃದ್ಧಿ, ನಾವು ಮತ್ತು ಅಶೋಕಣ್ಣ, ನಮ್ಮ ತೇಜಸ್ವಿ ಸೂರ್ಯ ಅವರ ಒಂದು ಅಭಿವೃದ್ಧಿ ಕಾರ್ಯಗಳನ್ನ ನೋಡಿ ಇವತ್ತು ಅವ್ರು ನಮ್ಮೊಟ್ಟಿಗೆ ಬಂದಿದ್ದಾರೆ. ಅವ್ರಿಗೆ ಯಾವತ್ತೂ ಕೂಡ ಭಗವಂತ ಒಳ್ಳೇದ್ ಮಾಡ್ತಾರೆ, ಪಕ್ಷ ಕೂಡ ಅವರ ಜೊತೆ ಯಾವತ್ತೂ ಕೂಡ ನಿಲ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಂಧುಗಳು. ಇವತ್ತು ಕಾಂಗ್ರೆಸ್ನವರು ಬೆಂಗಳೂರನ್ನ ಹೊಡೆದಾಕಿದ್ದಾರೆ. ಕೆಂಪೇಗೌಡರು ಕಟ್ಟಿದಂತ ಬೆಂಗಳೂರು ಒಂದಾಗಿರ್ಬೇಕು ಅಂತೇಳಿ ನಾವು ಮತ್ತೆ ಅಶೋಕಣ್ಣ ವಿಧಾನಸಭೆಯಲ್ಲಿ ಗಟ್ಟಿಯಾದ ಧ್ವನಿಯಲ್ಲಿ ನಾವು ಮಾತಾಡಿದ್ವಿ. ಆದ್ರೆ ಬೆಂಗಳೂರನ್ನ ಐದು ಭಾಗಗಳನ್ನಾಗಿ ಮಾಡಿದ್ದಾರೆ. ಐದು ಭಾಗ ಮಾಡಿ ನಮ್ಮ ಬೆಂಗಳೂರನ್ನ ಈ ಭಾಗದಲ್ಲಿ ದಕ್ಷಿಣ ಒಂದು ಝೋನ್ ಅನ್ನ ಮಾಡಿ ಇಲ್ಲಿ ಒಂದು ಹೊಸ ಮಹಾನಗರ ಪಾಲಿಕೆಯನ್ನ ಕ್ರಿಯೇಟ್ ಮಾಡಿದ್ದಾರೆ. ದಯವಿಟ್ಟು ಅಲ್ಲೇ ಕೂತ್ಕೊಳ್ಳಿ, ಇನ್ನೂ ಶುರು ಆಗಿಲ್ಲ. ನಾವು ಅಲ್ಲಿ ಹೇಳೋವರೆಗೂ ಏನು ಶುರು ಆಗಲ್ಲ.
ತೊಂಬತ್ತ ಮೂರರಿಂದ ಇವತ್ತಿನವರೆಗೂ ಎಂ ಎಲ್ ಎ ಚುನಾವಣೆ ಯಾವುದಾಗಿದ್ರು ಅದು ಬೊಮ್ಮನಹಳ್ಳಿಯಲ್ಲಿ, ಉತ್ತರಹಳ್ಳಿಯಲ್ಲಿ ಅದು ಭಾರತೀಯ ಜನತಾ ಪಾರ್ಟಿನೇ ಗೆದ್ದಿರುವಂತದ್ದು. ಎಂ ಪಿ ಚುನಾವಣೆಗಳಲ್ಲೂ ಅಷ್ಟೇ ಬಂಧುಗಳೇ, ನಮ್ಮ ತೇಜಸ್ವಿ ಸೂರ್ಯ ಅವರು ಎರಡು ಬಾರಿ, ಹಿಂದೆ ಅನಂತಕುಮಾರ್ ಅವರು ಎರಡು ಬಾರಿ, ತಮಗೆಲ್ಲ ಕೂಡ ಗೊತ್ತಿದೆ. ಎಲ್ಲ ಚುನಾವಣೆಗಳಲ್ಲೂ ಕೂಡ ಅದು ಕಾರ್ಪೊರೇಷನ್ ಚುನಾವಣೆಯಲ್ಲಿ ಎಂಟಕ್ಕೆ ಎಂಟು ಬಿಜೆಪಿ, ಈ ಸಲನೂ ಎಂಟಕ್ಕೆ ಎಂಟು, ಎರಡು ಬಾರಿ ಕೂಡ ನಾವು ಗೆದ್ದಿರುವಂತದ್ದು. ಮುಂದಿನ ದಿನಗಳಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಬಿಜೆಪಿಯನ್ನ ಗೆಲ್ತೇವೆ. ಯಾವುದೇ ರೀತಿ ನೀವು ವಾರ್ಡ್ ಮಾಡಿ ನಮ್ಮ ಅಭ್ಯರ್ಥಿಗಳು ಸಿಗ್ತಾ ಇದ್ದಾರೆ, ನಾವು ಗೆಲ್ತೇವೆ. ನನಗೆ ಗೊತ್ತಿದೆ, ಚುನಾವಣೆ ಅಂತ ಹೇಳಿ ಜನಗಳನ್ನ ದಾರಿ ತಪ್ಪಿಸಿ ನಿಮ್ಗೆ ಬೆಂಗಳೂರು ಜನ ಓಟ್ ಹಾಕಲ್ಲ ಅಂತ ಎಲ್ಲ ಗೊತ್ತು. ಯಾಕಂದ್ರೆ ಎಂ ಪಿ ಚುನಾವಣೆ ಆಯ್ತು, ಕಾಂಗ್ರೆಸ್ ನಿರ್ನಾಮ ಆಗೋಯ್ತು. ಯಾವ್ದು ಒಂದ್ ಸೀಟ್ ಗೆದ್ದಿದಾರ ಎಂ ಪಿ ಚುನಾವಣೆ? ಒಂದೇ ಒಂದು ಸೀಟ್ ಬೆಂಗಳೂರಲ್ಲಿ ಇಲ್ಲ. ಅದ್ರ ಜೊತೆಗೆ ನಾವು ಮೂರು ಗೆದ್ವಿ. ಒಂದು ಗ್ರಾಮಾಂತರದಲ್ಲೂ ಕೂಡ ಆ ಭಾಗದಲ್ಲಿ ಮಂಜುನಾಥ್ ಅವರು, ಈ ಭಾಗದಲ್ಲಿ ನಮ್ಮ ಸುಧಾಕರ್ ಅವರು, ಐದು ಸೀಟ್ಗಳನ್ನ ನಾವು ಬೆಂಗಳೂರು ಭಾಗದಲ್ಲಿ ಗೆದ್ದುಕೊಂಡಿದ್ದೇವೆ. ಇನ್ನು ಎಂ ಎಲ್ ಎ ಚುನಾವಣೆ ಕಾಂಗ್ರೆಸ್ ಸರ್ಕಾರ ಬಂದರೂ ಕೂಡ ಬೆಂಗಳೂರಲ್ಲಿ ಇಪ್ಪತ್ತೆಂಟಕ್ಕೆ ಹದಿನಾರಕ್ಕಿಂತ ಹೆಚ್ಚು ಬಿಜೆಪಿ ಎಂ ಎಲ್ ಎಗಳು ಬೆಂಗಳೂರಲ್ಲಿ ಗೆದ್ದಿರುವಂತದ್ದು ಬಂಧುಗಳೇ. ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಚುನಾವಣೆ ಮಾಡಿತ್ತು ಕಾರ್ಪೊರೇಷನ್, ಆಗ ನೂರ ಒಂದು ಸೀಟುಗಳನ್ನ ಬಿಜೆಪಿ ಗೆದ್ದಂಥದ್ದು ನಮ್ಗೆಲ್ಲರಿಗೂ ಕೂಡ ನೆನಪಿದೆ ಕಾರ್ಪೊರೇಷನ್ ಅಲ್ಲಿ. ಆಗ ಕಾಂಗ್ರೆಸ್ ಕೇವಲ ಎಪ್ಪತ್ತು ಸೀಟ್ ಮಾತ್ರ ಗೆದ್ದಿತ್ತು. ಇವತ್ತು ಅದೇ ತರ ಲೆಕ್ಕ ಹಾಕಿದ್ರೆ ಐದಕ್ಕೆ ಐದು ಕಾರ್ಪೊರೇಷನ್ ಬಿಜೆಪಿ ಗೆಲ್ತದೆ. ಈ ಭಾಗದಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ವಾರ್ಡ್ ಬಿಜೆಪಿ ಗೆಲ್ತದೆ. ಆ ರೀತಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ನಮ್ಮ ಕಾರ್ಯಕರ್ತರು ಇವತ್ತು ಒಂದು ಮಾತನ್ನ ಹೇಳ್ತಾರೆ, ಮಂಗಂಪಾಳ್ಯ, ಸೋಮಸಂದ್ರಪಾಳ್ಯ, ಹೊಸಪಾಳ್ಯ, ನಮ್ಮ ಅಗ್ರ ಎಚ್ ಎಸ್ ಆರ್ ಲೇಔಟ್, ನಮ್ಮ ಬಂಡೆಪಾಳ್ಯ ಇರ್ಬೋದು, ಸಿಂಗಸಂದ್ರ, ಸುತ್ತಮುತ್ತ ಭಾಗದ ಎಲ್ಲ ಬಂಧುಗಳು, ಗಾರೆಬಾವಿಪಾಳ್ಯ, ನಮ್ಮ ಎಲ್ಲ ಬಂಧುಗಳು ಕೂಡ ಇವತ್ತು ನಾವಿಲ್ಲಿ ಸೇರಿದ್ದೇವೆ. ನಾವೆಲ್ಲ ಒಗ್ಗಟ್ಟಾದ್ರೆ ನೂರಕ್ಕೆ ನೂರು ಈ ಭಾಗದಲ್ಲಿ ಆರಕ್ಕೆ ಆರು ಸೀಟು ಗೆಲ್ಬೋದು. ಆ ಭಾಗದಲ್ಲಿ ಹದ್ನಾಲ್ಕು ಸೀಟ್ ಇದೆ, ಹದ್ನಾಲ್ಕಲ್ಲೂ ಕೂಡ ಗೆಲ್ಲುವಂತ ಕೆಲಸವನ್ನ ಮಾಡೋಣ. ದಲಿತ ಬಂಧುಗಳು ಇರ್ಬೋದು, ಮತ್ತೆ ಎಲ್ಲ ಜಾತಿಯ ಎಲ್ಲ ಧರ್ಮದ ಬಂಧುಗಳಿಗೂ ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವಕಾಶ ಇದೆ, ಅವರಿಗೆ ಅವಕಾಶ ಮಾಡಿಕೊಡ್ತೇವೆ. ಎಲ್ಲರನ್ನೂ ಕೂಡ ಗೆಲ್ಸ್ಕೊಬರುವಂತ ಒಂದು ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಜಗದೀಶ್ ಗೌಡ್ರು ಮತ್ತೆ ಅವರ ಪತ್ನಿ ಶೋಭಾ ಅವರು, ನಮ್ಮ ಸಹೋದರಿ ಪಾಪ ಅವ್ರ ಕಾರ್ಪೊರೇಟರ್ ಆಗಿದ್ದಾಗ ತುಂಬಾ ಒಂಥರ ಶಾಂತಿ ಪ್ರಿಯ. ಆ ಆಯಮ್ಮ ಪಾಪ ಒಂದು ದಿನ ಹೆಚ್ಚಿಗೆ ಮಾತಾಡ್ತಾ ಇದ್ರು, ಏನಾದ್ರೂ ಅಭಿವೃದ್ಧಿ ಕೆಲಸ ಇದ್ರೆ ಅದ್ರ ಬಗ್ಗೆ ಹೇಳ್ತಾ ಇದ್ರು. ನಾವು ಕೂಡ ಪೂರ್ತಿ ಸಹಕಾರವನ್ನ ನಾನು ಈ ಭಾಗದಲ್ಲಿ ಎಂ ಎಲ್ ಎ ಆಗಿ ಕೆಲಸವನ್ನ ಅವ್ರ ಜೊತೆ ನಿಂತು ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಅವರೊಟ್ಟಿಗೆ ಈ ಭಾಗದಲ್ಲಿ ಕೆಲಸ ಮಾಡೋಣ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಈ ಭಾಗಕ್ಕೆ ತಾವೆಲ್ಲ ಕರೆದಾಗ ಇವತ್ತು ತುಂಬಾ ಶಾರ್ಟ್ ನೋಟಿಸ್ ಅಲ್ಲಿ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿದಾಗ ಆರ್ ಅಶೋಕಣ್ಣ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಪಾಪ ಏನೇ ಕೆಲಸ ಇದ್ರು ಕೂಡ ಬಂದು ನಮ್ಮೊಟ್ಟಿಗೆ ನಿಂತಿದ್ದಾರೆ. ಮತ್ತು ತೇಜಸ್ವಿ ಸೂರ್ಯ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಿಂತಿದ್ದಾರೆ ನಮ್ಮೊಟ್ಟಿಗೆ. ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಮತ್ತೊಮ್ಮೆ ಎಲೆಕ್ಷನ್ ಮಾಡ್ತಾರೋ ಇಲ್ಲ ಈ ಭಯ ನೋಡಿದ್ರೆ ಅವರಿಗೆ ಜನಗಳು ಬೆಂಗಳೂರಲ್ಲಿ ಓಟ್ ಹಾಕಲ್ಲ ಕಾಂಗ್ರೆಸ್ನವ್ರಿಗೆ. ಒಂದ್ ಕಡೆ ಗುಂಡಿಗಳು, ಇನ್ನೊಂದ್ ಕಡೆ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ತರೋ ರೀತಿ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡಿದಂಥದ್ದು ಇರ್ಬೋದು, ಬೆಂಗಳೂರನ್ನು ಐದು ಭಾಗಗಳಾಗಿ ಮಾಡಿರುವಂತದ್ದು, ಮತ್ತು ಕರೆಂಟ್ ಕೂಡ ಕೊಡ್ತಾ ಇಲ್ಲ. ಮನೆಗಳು ಕಟ್ಟಿರುವಂತವರಿಗೆ, ಬಿಲ್ಡಿಂಗ್ ಕಟ್ಟಿರುವಂತವರಿಗೆ ಕರೆಂಟ್ ಕೂಡ ಕೊಡ್ತಾ ಇಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಬಂಧುಗಳೇ. ಇವತ್ತು ಅನೇಕ ಕಟ್ಟಡಗಳು ನಿಂತೋಗಿದ್ದಾವೆ, ಅನೇಕ ಕಟ್ಟಡ ಕಾರ್ಮಿಕರು ಇವತ್ತು ಕೆಲಸ ಇಲ್ಲದೆ ಆಗ್ತಾ ಇದ್ದಾರೆ ಬಂಧುಗಳೇ. ಶಾಪ ಆಗ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ. ಏನ್ರಿ ನೀವಾದ್ರೂ ಮಾತಾಡ್ರಿ, ನಮ್ಮ ಮನೆಗಳು ಕಟ್ಟೋದಕ್ಕೆ ಯಾಕೆ ನಿಲ್ಲಿಸ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಬಂಧುಗಳೇ, ನಾನಿವತ್ತು ಈ ವೇದಿಕೆ ಮೂಲಕ ಬರೀ ಮೂರು ವಾರ್ಡ್ ಕಡೆಯಿಂದ ಜನ ಕರೆಸಿರುವಂತದ್ದು. ಇಪ್ಪತ್ತು ವಾರ್ಡ್ ಏನಾದ್ರೂ ಬೊಮ್ಮನಹಳ್ಳಿ ಭಾಗದಲ್ಲಿ ಗ್ರೇಟರ್ ಬೆಂಗಳೂರು ಚುನಾವಣೆ ಆದ್ರೆ ಇಪ್ಪತ್ತಕ್ಕೆ ಇಪ್ಪತ್ತು ಗೆಲ್ತೇವೆ, ಒಂದೇ ಒಂದಲ್ಲ, ಇಪ್ಪತ್ತಕ್ಕೆ ಇಪ್ಪತ್ತು ಗೆಲ್ತೇವೆ. ಈ ಭಾಗದಲ್ಲಿ ದಕ್ಷಿಣದಲ್ಲಿ ಏನ್ ಎಪ್ಪತ್ತೆರಡು ವಾರ್ಡ್ ಇದೆ, ಅದರಲ್ಲಿ ಐವತ್ತೈದಕ್ಕಿಂತ ಹೆಚ್ಚು ವಾರ್ಡ್ಗಳನ್ನ ಭಾರತೀಯ ಜನತಾ ಪಾರ್ಟಿ ಗೆದ್ದು ಅಧಿಕಾರಕ್ಕೆ ಬರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ. ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಹೇಳಕ್ ಹೊರಟಿದ್ದಾರೆ, ಇವತ್ತು ಬ್ರ್ಯಾಂಡ್ ಬೆಂಗಳೂರು ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಅಶೋಕ್ ಅಣ್ಣ ಹೇಳ್ತಾ ಇದ್ದಾರೆ ದಿನನಿತ್ಯ, ಇದು ಬ್ರ್ಯಾಂಡ್ ಬೆಂಗಳೂರು ಅಲ್ಲ, ಗುಂಡಿಗಳ ಬೆಂಗಳೂರು ಅನ್ನೋ ಮಾತನ್ನ ಅಶೋಕ್ ಅಣ್ಣ ಅವರು ಮಾತಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಬಂಧುಗಳೇ, ಇವತ್ತು ಬೆಂಗಳೂರಿಗೆ ಇನ್ವೆಸ್ಟ್ ಮಾಡಕ್ ಬಂದಿರುವಂತ ಅನೇಕ ಕಂಪನಿಗಳು ಇವತ್ತು ವಾಪಸ್ ಹೋಗ್ತಾ ಇದ್ದಾರೆ. ಅವರು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು, ವಾಪಸ್ ಹೋಗಿ ಪರವಾಗಿಲ್ಲ ಅಂತ. ಅಂದ್ರೆ ಇನ್ವೆಸ್ಟ್ ಕರ್ನಾಟಕ ಬನ್ನಿ ಬನ್ನಿ ಅಂತ ಕರೀತಾರೆ, ಒಂದು ರಸ್ತೆ ಗುಂಡಿ ಮುಚ್ಚಿ ಅಂತ ಹೇಳಿದ್ರೆ ವಾಪಸ್ ಹೋಗಿ ಅನ್ನೋ ಮಾತನ್ನ ಹೇಳ್ತಾರೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಗುಂಡಿ ಮುಚ್ಚುವಂತ ಯೋಗ್ಯತೆ ಕೂಡ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಂಧುಗಳು. ಈ ಒಂದು ಸಭೆ ಆದ್ಮೇಲೆ ಮುಂದಿನ ವಾರದಲ್ಲಿ ಕಾಂಗ್ರೆಸ್ ಅವರು ಸರ್ಕಾರ ತಾರ್ ಕೊಡ್ತದೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಸ್ವಂತ ಹಣದಿಂದ ಆದ್ರೂ ಆಗ್ಲಿ ಗುಂಡಿ ಮುಚ್ಚುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡೇ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಂಧುಗಳು. ಪ್ರತಿ ರಸ್ತೆಯ ಗುಂಡಿಗಳನ್ನ ಬಿಜೆಪಿ ಮುಚ್ಚುತ್ತಾರೆ ಜನಗಳ ಸಹಕಾರದಿಂದ. ಯಾಕಂದ್ರೆ ಇವರು ನಮ್ಮ ಹತ್ರ ತೆರಿಗೆ ಕಟ್ಟಿಸ್ಕೊಂಡು ನಮ್ಗೆ ಯಾಮಾರಿಸುವಂತ ಕೆಲಸವನ್ನ ಕಾರ್ಪೊರೇಷನ್ ಅವರು ಮಾಡ್ತಾ ಇದ್ದಾರೆ, ಮತ್ತೆ ಸರ್ಕಾರವರು ಮಾಡ್ತಾ ಇದ್ದಾರೆ ಬಂಧುಗಳು. ಕಾರ್ಪೊರೇಷನ್ ಅಲ್ಲಿ ಹಾಕಿರುವಂತ ಟ್ಯಾಕ್ಸ್ಗಳು, ಈ ಮನೆಗಳು ಪಾಪ ಕಟ್ಟಿರುವಂತವ್ರು ಟ್ಯಾಕ್ಸ್ ಕಟ್ಟಕ್ಕೆ ಸಾಧ್ಯ ಇಲ್ಲ, ಮನೆಯನ್ನು ಹರಾಜು ಹಾಕುವಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಒಂದ್ ಕಡೆ ಬಿಲ್ಡಿಂಗ್ ಕಟ್ಟಿದ್ರೆ ಕರೆಂಟ್ ಕೊಡಲ್ಲ, ಇನ್ನೊಂದ್ ಕಡೆ ಟ್ಯಾಕ್ಸ್ಗಳು ಜಾಸ್ತಿ, ಕಸ ಎತ್ಕೊಂಡೋದ್ರೆ ಅದಕ್ಕೂ ಟ್ಯಾಕ್ಸ್, ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಹಾಕಿ ಇವತ್ತು ಜನಗಳ ರಕ್ತವನ್ನ ಹೀರುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಬಂಧುಗಳೇ. ಜಾತಿ ಗಣತಿ ನಿಮ್ಗೆಲ್ಲ ಕೂಡ ಗೊತ್ತಿದೆ ಬಂಧುಗಳೇ. ಹಿಂದೆ ಲಿಂಗಾಯತ ಧರ್ಮವನ್ನ ಮಾಡ್ತೇವೆ ಅಂತ ಹೋದಂತವ್ರು ಇದೇ ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ಅಧಿಕಾರವನ್ನ ಕಳ್ಕೊಂಡ್ರು. ಮತ್ತೆ ಇವತ್ತು ಜಾತಿ ಗಣತಿಗೆ ಅವರು ಕೈಯನ್ನ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಜನ, ಕರ್ನಾಟಕದ ಜನ ಅವ್ರಿಗೆ ಪಾಠ ಕಲಿಸುವಂತ ಕೆಲಸ ಮಾಡ್ತಾರೆ ಬಂದ್ರು. ಯಾರಪ್ಪ ಕೇಳಿದ್ರು ನಿಮ್ಮ ಮನೆ ಹತ್ರ ಬಂದು ನಮ್ ಜಾತಿ ಇದ್ ಮಾಡಿ ನಾವು ಎಷ್ಟು ಜನ ಇದೀವಿ ಅಂತ ನೋಡಿ ಅಂತ ಅವ್ರು ಹೇಳಿದ್ರ. ನೀವೆಲ್ಲ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ ಬಂಧುಗಳೇ, ಅವ್ರು ಕೇಳುವಂತ ಐವತ್ತು ಪ್ರಶ್ನೆಗೆ ನೀವೇನಾದ್ರೂ ಉತ್ತರ ಕೊಟ್ಬಿಟ್ರೆ, ನೀವೇನಾದ್ರೂ ಅವ್ರು ಹೇಳಿ ಕೇಳಿದ್ರು ಓ ಟಿ ಪಿ ಕೊಟ್ರೆ ನಿಮ್ಗೆ ಇರುವಂತ ರೇಷನ್ ಕಾರ್ಡ್ ಕೂಡ ತೆಗೆದಾಕ್ಬಿಡ್ತಾರೆ ಅವರು. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಕೊಡ್ತೀರಾ? ನೀವೆಲ್ಲ ಕೊಡ್ತೀರಾ ಅವ್ರಿಗೆ? ದಯವಿಟ್ಟು ಕೊಡಕ್ ಹೋಗ್ಬೇಡಿ, ಏನು ಆಗಲ್ಲ ಅವ್ರು ಕೊಡದೇ ಇದ್ರೆ. ನಮ್ ಬ್ಯಾಂಕ್ ಅಲ್ಲಿ ಇರುವಂತ ಅಕೌಂಟ್ ನಂಬರ್ ಹೇಳ್ಬೇಕಂತೆ, ನಮ್ಮ Aadhaar card, voter I D card, ration card, ನಮ್ಮ ಮನೆಯಲ್ಲಿ ಟೆಲಿಫೋನ್ ಇದೆಯಾ, ಟಿವಿ ಇದೆಯಾ, ಕಾರ್ ಇದೆಯಾ, ಸ್ವಂತ ಮನೆನಾ ಬಾಡಿಗೆ ಮನೆನಾ, ಇವೆಲ್ಲ ಕೇಳಿದ್ರೆ ಎಷ್ಟು. ಆಮೇಲೆ ಪಾಪ ಏನೋ ಕಿವಿ ಒಳ್ಳೆ ಅದನ್ನೇ ಅಶೋಕಣ್ಣ ಅಂತ ಹೇಳ್ತಾ ಇದ್ದಿದ್ದು, ಹುಷಾರು ಮಂಗಳಸೂತ್ರ ಕೂಡ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಒಡವೆ ಪಾಪ ಏನಾದ್ರು ಕಿವಿ ಓಲೆ ಮತ್ತೆ ತಾಳಿ ಅದನ್ನು ಕೂಡ ಲೆಕ್ಕ ತಗೊಂತಾರೆ ಅಂದ್ರೆ ಇನ್ ಯಾವ ರೀತಿ ಕಾಂಗ್ರೆಸ್ ಸರ್ಕಾರ ಇರ್ಬೋದು ನೀವು ಯೋಚನೆ ಮಾಡಿ ಬಂದು. ಯಾವುದೇ ಕಾರಣಕ್ಕೂ ಕೂಡ ನೀವು ಅವ್ರು ಬಂದಾಗ ಒಂದೇ ಮಾಹಿತಿ ಹೇಳ್ಬೇಕು, ಈ ದೇಶದ ಪ್ರಜೆ ನಾವೆಲ್ಲ ಇಲ್ಲಿರುವಂತವ್ರು ಅಷ್ಟೇ. ಅವರಿಗೆ ಇನ್ನೂ ಏನಾದ್ರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಅವ್ರು ಆಮೇಲೆ ತಗೊಳ್ಳಿ. ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನ ಮತ್ತು ಬೇರೆ ಗಣತಿಯನ್ನ ಕೂಡ ಮುಂದಿನ ದಿನಗಳಲ್ಲಿ ಮಾಡುವಂತದ್ದಿದೆ. ಇದಕ್ಕೆ ಯಾವುದೇ ರೀತಿಯಾದಂತಹ ಮಾನ್ಯತೆ ಇಲ್ಲ. ಕಾಂಗ್ರೆಸ್ ಅವರು ಮಾಡ್ತಾ ಇರುವಂತ ಈ ಜಾತಿ ಗಣತಿಗೆ ಯಾವುದೇ ರೀತಿಯಾದಂತಹ ಮಾನ್ಯತೆ ಇಲ್ಲ ಬಂಧುಗಳು. ಆಮೇಲೆ ಮಾತು ಮುಂಚೆ ಮುಸ್ಲಿಮರನ್ನ ಓಲೈಸುವಂತ ಕೆಲಸವನ್ನ ಮಾಡ್ಲಿಕ್ಕೆ ಹೋಗಿದ್ದಾರೆ. ಹೋಗಿ ಇವ್ರು ಯಾರಾದ್ರೂ ಮುಸ್ಲಿಮರಿಗೆ ನ್ಯಾಯ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಅದು ಇಲ್ಲ. ನಾವು ಬಿಜೆಪಿಯವರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ನಾವು ಇಲ್ಲಿ ನಮ್ಮ ಸಲಾಂ ಅವರ ಪತ್ನಿಗೆ ಟಿಕೆಟ್ ಕೊಟ್ಟು ಬಿಜೆಪಿಯಿಂದ ಮುಸ್ಲಿಂ ಬಂಧುಗಳನ್ನ ಗೆಲ್ಸ್ಕೊಂಡ್ರಂತದ್ದು ಅದು ನಾವು ಬಂಧುಗಳು. ಕಾಂಗ್ರೆಸ್ ಅವರು ಮಕ್ಕಳು ಏರ್ತಾ ಇದ್ದಾರೆ. ಇವತ್ತು ನಿಮ್ಗೆಲ್ಲ ಗೊತ್ತಿದೆ, ಮುಸ್ಲಿಂ ಬಂಧುಗಳಿದ್ದಾರೆ ಆ ಭಾಗದಲ್ಲಿ, ಅಲ್ಲೂ ಅವ್ರಿಗೆ ಕೊಡದೆ ಆಟ ಆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಓಟ್ ಮಾತ್ರ ಅವ್ರು ಬೇಕು, ಆಮೇಲೆ ಚುನಾವಣೆ ಬಂದಾಗ ಅವ್ರು ಬೇಡ ಅಂದ್ರೆ ಕಾರ್ಪೊರೇಷನ್ ಚುನಾವಣೆ ಬಂದಾಗ ಬೇಡ, ಎಂ ಎಲ್ ಎ ಚುನಾವಣೆ ಬಂದಾಗ ಮುಸ್ಲಿಂ ಓಟ್ ಬೇಕು. ಈ ರೀತಿ ಆಲೋಚನೆಯನ್ನ ಮಾಡುವಂತವ್ರಿಗೆ ಪಾಠವನ್ನ ಕಲಿಸಬೇಕಾಗಿದೆ ಬಂಧುಗಳೇ. ಇವತ್ತು ತಾವೆಲ್ಲ ತುಂಬಾ ಜನ ಮಹಿಳೆಯರು ಇವತ್ತು ಸೇರಿದ್ದೀರಾ. ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಮತ್ತೆ ಕರೆಂಟ್ ಫ್ರೀ ಕೊಡ್ತೀವಿ ಅಂತೆಲ್ಲ ಹೇಳಿದಂತವ್ರು ಇವತ್ತು ಫೇಲ್ಯೂರ್ ಆಗಿದೆ. ಇವತ್ತು ಫೇಲ್ ಆಗಿ ಅವ್ರು ಯಾರಿಗೂ ಏನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಕಾಂಗ್ರೆಸ್ ಸರ್ಕಾರ ಇವತ್ತು ಪಾಪರಾಗಿದೆ. ಜನ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ ಬಂಧುಗಳೇ. ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನಾವು ಸ್ಟೇಡಿಯಂ ಮತ್ತೆ ಹಾಸ್ಪಿಟಲ್ಗಳು, ನಮ್ಮ ಕೆಲ ಅಭಿವೃದ್ಧಿಗಳಿರ್ಬೋದು, ಮತ್ತೆ ಸರ್ಕಾರಿ ಜಮೀನುಗಳು ಯಾರು ಒತ್ತುವರಿ ಮಾಡಿದರೆ ಅದನ್ನು ಬಿಡಿಸುವಂತದ್ದು ಪ್ರತಿಯೊಂದು ಕೆಲಸನೂ ನಾವು ಮಾಡಿದ್ದೇವೆ. ಮೆಟ್ರೋನು ಕೂಡ ಇವತ್ತು ಹೊಸೂರು ರಸ್ತೆಯಲ್ಲಿ ಮೆಟ್ರೋ ತಂದಿದ್ದೇವೆ. ಇಡೀ ಬೆಂಗಳೂರಿಗೆ ಕನೆಕ್ಟಿವಿಟಿ ಆಗ್ಬೋದು, ನೀವು ಕೆ ಆರ್ ಮಾರ್ಕೆಟ್ಗೆ ಹೋಗ್ಬೋದು, ಮೆಜೆಸ್ಟಿಕ್ ಹೋಗ್ಬೋದು, ಆ ರೀತಿ ಮೆಟ್ರೋ ಅನ್ನ ಕೂಡ ನಾವು ತಂದಿದ್ದೇವೆ ಬಂಧುಗಳೇ. ಇವತ್ತು ಏನಾದ್ರೂ ಅಭಿವೃದ್ಧಿ ಕೆಲಸ ಮಾಡಿದ್ರೆ ಅದು ಬಿಜೆಪಿ, ಅದು ಬೊಮ್ಮನಹಳ್ಳಿಯಲ್ಲಿ ಬಿಜೆಪಿ ಮಾತ್ರ ಅನ್ನೋದನ್ನ ತಾವ್ಯಾರು ಕೂಡ ಮರಿಬಾರ್ದು. ಕಾಂಗ್ರೆಸ್ ಇವತ್ತು ತುಂಬಾ ದುರಹಂಕಾರದಿಂದ ವರ್ತನೆ ಮಾಡ್ತಾರೆ. ಪೊಲೀಸರನ್ನ ಕೂಡ ಹಾದಿ ತಪ್ಪಿಸುವಂತ ಕೆಲಸ ಮಾಡಿದೆ. ಪಟಾಕಿ ಹೊಡಿಬಾರ್ದು, ನಾವು ಮಗಪಾಳ್ಯದ ಜಗದೀಶ್ ಅವ್ರ ಮನೆಯಿಂದ ಈ ಕಡೆ ಬರ್ಬೇಕು ಅಂದ್ರೆ ಅದಕ್ಕೆ ಅಡೆತಡೆ ಮಾಡಿಸುವಂತದ್ದು. ಇದಕ್ಕೆ ಯಾವುದಕ್ಕೂ ಸೊಪ್ಪಾಕಲ್ಲ. ನಾವೆಲ್ಲ ಹಿಂದೆ ತೊಂಬತ್ತು ಎರಡರಿಂದಲೂ ಹೋರಾಟ ಮಾಡಿ ಬಂದಿರುವಂತದ್ದು. ಅಯೋಧ್ಯೆಯ ಹೋರಾಟದಿಂದ ಪ್ರಾರಂಭ ಆಗಿ ಆರ್ ಅಶೋಕ್ ಅವರು ಚುನಾವಣೆ ನಿಂತಾಗ ಇಲ್ಲಿ ಎಸ್ ರಮೇಶ್ ಅವರು ನಿಂತಿದ್ರು.